ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ, ಗುರಿದೋರುವ ಗುರುವಾಗಿ, ವರ ನೀನು ಎಂದೆಂದು ಕರುಣಾಳು ಬಾ ಬಂದ, ನೀ ನಮ್ಮ ಗೆಲುವಾಗಿ ಬಾ. ನೀನು ಗೆಲುವಾಗಿ ಬಾ. ಬಾಳಲ್ಲಿ ಒಂದ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ಇರಳಾಗು ಬೆಳಕಾಗಿ, ದಯೆ ಇರಲಿ ನಮ್ಮಲ್ಲಿ ಗತಿ ನೀನೆಯ ದಿಯಲಿ ನೀ ನಮ್ಮ ಗೆಲುವಾಗಿ ಬಾ. ನಿಧಿಯಾಗಿ ವಿಧಿಯಾಗಿ ತುಂಬ ಕ್ಷಣ ನಗಾಗಿ ರವಾಗು ಬೆಳಕ. ಬಂದಳು ಬಂದರೆ. ಇದ್ದೀರಾ ಫ್ರೆಂಡ್ಸ್?
ಹಾಯ್ ಅಕ್ಕ, good morning, welcome to the live ಅಕ್ಕ. ಹಾಯ್ ಹಾಯ್ ಮುದ್ದು ಅಂತ ಹೇಳ್ತಿದ್ದಾರೆ ಅಕ್ಕನವರು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಯಾರು? ಜೀವ ಅವರು. Hi ma'am, good morning. Good morning. Tiffin ಆಯಿತಾ? ಆಯ್ತು ಆಯಿತು. ಇಡ್ಲಿ ಸಾಂಬಾರು, ಇಡ್ಲಿ ಸಾಂಬಾರು ಬೇಗ ಆಗುತ್ತಲ್ಲ, ಅದು ಮಾಡಿ ತಿಂದು ಬಂದಿದ್ದು. ನಿಮ್ದು ಆಯಿತಾ? ಏನು ಮಾಡಿದ್ರಿ? ಮತ್ತೆ ಏನಕ್ಕ ವಿಶೇಷ? ಅಲ್ಲೆಲ್ಲ ಸೂಪರ್ ಸೂಪರ್. ಜೀವ ಅವರು ಏನು ತಿಂಡಿ ಮಾಡಿದ್ರಿ? ಹೇಗಿದ್ದೀರಾ ಮೇಡಮ್? ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಮತ್ತೆ ಮತ್ತೆ ಏನೂ ಇಲ್ಲ, ನಿಮ್ಮದೇ ಹೇಳಬೇಕು. ಟಿಫಿನ್ ಆಯಿತಾ ಮ್ಯಾಮ್? ಆಯಿತು ಆಯಿತು. ಇಡ್ಲಿ ಸಾಂಬಾರು ಮಾಡಿದ್ದು, ಇಡ್ಲಿ ಬಾಳೆ ತೋಟ. Good morning, good morning ಜೀವ ಅವರೇ. ಲೈಕ್ ಕೊಟ್ಟಿದ್ದೀರಾ ಲೈವಿಗೆ? ಮತ್ತೆ ಮತ್ತೆ ವಿಶೇಷ ಅಕ್ಕ? ಸೂಪರ್. ವಿಶೇಷ ಏನು? ಮಳೆ ಉಂಟಾ? ಮಳೆ ಇದೆಯಾ ಅಕ್ಕ ಊರಲ್ಲಿ? ಊರಲ್ಲಿ ನಿನ್ನಂತ ಎಷ್ಟೊಂದು ನಿನ್ನನ್ನು ಪ್ರೀತಿಸುವೆ. ಎಲ್ಲರೂ ಪಿಕ್ಸ್. ಓಕೆ, ಎಲ್ಲರೂ ಪಿಕ್ಸ್ ಅಂದರೆ ಸೂಪರ್. ಹೇಳಿ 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 ಅಂತ ಹೇಳ್ತಿದ್ದಾರೆ ಅಕ್ಕ. ಎಲ್ಲರೂ ಪಿಜ್ಜಾ ತಿಂದ್ರ? ನಾವು ಅಕ್ಕಂದು ಪಿಜ್ಜಾ ಸೂಪರ್, ಎಲ್ಲ ತಿಂದರು. Good morning, hi, good morning Harish ಅವರು. ನಿನ್ನೆ ಸ್ವಲ್ಪ ಹೊತ್ತು ಮೆಸೇಜ್ ಮಾಡಿ ಮತ್ತೆ ಮಂಕಮಾಯ ಆದ್ರೆ ಯಾರು ಬಂದೇ ಇಲ್ಲ ಅಕ್ಕ. ಸೂಪರ್ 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 ಸಪೋರ್ಟಲ್ಲಿದ್ದಾರೆ ಅಕ್ಕ. Super super. ಮತ್ತೇನು ಹೇಳಿ ಅಕ್ಕ ವಿಶೇಷ? ಅಕ್ಕನವರೇ.
ಸೂಪರ್ ಅಂತ ಹೇಳ್ತಿದ್ದಾರೆ ಅಕ್ಕ, ಸೂಪರ್ ಸಪೋರ್ಟ್ನಲ್ಲಿದ್ದಾರೆ. ಮಕ್ಕಳು ಏನು ಮಾಡ್ತಾರೆ ಅಕ್ಕ? ಮಕ್ಕಳೇನು ಮಾಡ್ತಾರೆ? ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೇ ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ. ಇದರ ಸಿಸ್ಟರ್ ಇದೀರಿ, ಇದೀವಿ ಸಿಸ್ಟರ್. ಸೂಪರ್ ಸಾಂಗ್ ಅಕ್ಕ. ನಿಮಗೆ ಏನು ಮಾಡಿದ್ದು ತಿಂಡಿ ಬೆಳಿಗ್ಗೆ ಅಕ್ಕನವರೇ? ನಮ್ಮ ಅಕ್ಕನವರೇ, ನಿಮ್ಮ ಹಾಡು ಹೇಳಿದ್ದೀನಿ ನಾನು. ಬನಶಂಕರಿ ದೇವರ ಹಾಡು ಇವತ್ತು ಬೆಳಿಗ್ಗೆ ಹೇಳಿದ್ದಾನೆ, ಯೂಟ್ಯೂಬಿಗೆ ಹಾಕಿದ್ದಾನೆ. ಬನ್ನ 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 ಬನಶಂಕರಿ ಅಂತ ಹೇಳಿ ಹಾಡು ಹಾಕಿದ್ದಾನೆ. ಎಲ್ಲಮ್ಮ ದೇವರದು. ಉಪ್ಪಿಟ್ಟು, ಜೋಳದ ಉಪ್ಪಿಟ್ಟು, ವಾವ್, ಚೆನ್ನಾಗಿರುತ್ತೆ. ಅದನ್ನು ಮಾಡಿದ್ದೀರಾ? ಅಡುಗೆ ಮಾಡಿ ತೋರಿಸ್ಬೇಕಿತ್ತು. ಯೂಟ್ಯೂಬಿಗೆ ಹಾಕಿ ಆಯಿತಾ ಜೋಳದ ಉಪ್ಪಿಟ್ಟು? Okay okay. ಜೋಳದಿಂದ ಉಪ್ಪಿಟ್ಟು ಮಾಡಿದ್ದಾರೆ ನಮ್ಮ ಅಕ್ಕ. ಸ್ವಲ್ಪ ಸ್ಪೆಷಲ್ ಡಿಫ್ರೆಂಟ್ ಎಲ್ಲ ಉಪ್ಪಿಟ್ಟೆಲ್ಲ ಮಾಡ್ತಾರೆ. ಖಂಡಿತ ನೋಡ್ತೀನಿ. ಓಕೆ, ನೋಡಿ ನೋಡಿ ನೋಡಿ. ಸೂಪರ್ ಅಂತ ಹೇಳ್ತಿದ್ದಾರೆ ನಮ್ಮ ಅಕ್ಕ. ಸೂಪರ್ ಸಪೋರ್ಟ್ನಲ್ಲಿದ್ದಾರೆ. ಬನ್ನಿ ಬನ್ನಿ ಲೈವರಿಗೆ, ಲೈವಿಗೆ ಬನ್ನಿ. ನಾಲ್ಕು ಜನ ಲೈಕ್ ಕೊಟ್ಟಿದ್ದಾರೆ, ಎಲ್ಲಿಗೆ ಹೋದರು? ಇವನ್ ಮಾರ್ಟಿನ್ ಅವರು, good morning, welcome to the live. ಹೇಗಿದ್ದೀರಾ ಮಾರ್ಟಿನ್ ಅವರೇ? ಕಾಫಿ ತಿಂಡಿ ಎಲ್ಲ ಆಯಿತಾ? ಗಣಪತಿ ಬ್ರೋ ಧಾರವಾಡ ಅವರು, hi hi, good morning, welcome to the live. ಚೆನ್ನಾಗಿದ್ದೀರಾ? ಕಾಫಿ ತಿಂಡಿ ಆಯ್ತೇ? ಇದು ನಮ್ಮ ಗದ್ದೆಯಲ್ಲಿ ಹೋಗ್ತಾ ಇದ್ದೇನೆ ನಾನು. ಡೈಲಿ ಒಂದು ಕೆಲಸ ಇರುತ್ತೆ, ಅದಕ್ಕೆ. ಇವತ್ತು ಬರುತ್ತೆ ಮುದ್ದು ವಿಡಿಯೋ. ಓಕೆ ಓಕೆ. ಇದರ ಜೋಳದ ಉಪ್ಪಿಟ್ಟಿದು. ಹಾಂ ಹಾಂ, ನೋಡ್ತೀನಿ. ಗಣಪತಿಯವರು ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದಾರೆ. Good morning, good morning. Dasara ಹಬ್ಬದ ಶುಭಾಶಯಗಳು. Well, hello there, my link. This is your Doctor Martin from USA. Good morning, happy Tuesday to you. Okay okay, thank you. Moving around. Good morning live friends. Live join ಆಗಿ ಬೇಗ ಬೇಗ ಸಪೋರ್ಟ್ ಮಾಡಿ. ಹೌದು ಹೌದು, ಲೈವಿಗೆಲ್ಲ ಜಾಯ್ನ್ ಆಗಿ ಅಂತ ಹೇಳ್ತಿದ್ದಾರೆ ಅಣ್ಣನವರು, ಮೂವಿಂಗ್ನವರು.
ಬೇಗ ಬೇಗ ಜಾಯಿನ್ ಆಗಿ ಅಂತ, ಜಾಯಿನ್ ಆಗಿ. ಮತ್ತು goodmorning moving around ಅವರೇ, ಏನು ತಿಂಡಿ ಮಾಡಿದಿರಿ? ಕಾಫಿ ತಿಂಡಿ ಆಯಿತಾ? I am doing just wonderful darling. ಏನು? Okay okay. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ಶುಭೋದಯ ಅಂತ ಹೇಳ್ತಾ ಇದ್ದಾರೆ ಮೂವಿಂಗ್ ಅರೌಂಡ್ ಅವರು. ಅವರು ಎಲ್ಲರಿಗೂ ಶುಭಾಶಯ, ಶುಭೋದಯ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಅವರಿಗೆ ಕೂಡ ವಿಶ್ ಮಾಡಿ, ಆಯಿತಾ? Virajpet super. Okay okay, thank you, thank you ಅಣ್ಣ. ಲೋಟ್ಲಿ ಇವನ್ ಮಾರ್ಟಿನ್ ಅವರೇ, ತುಂಬ thanks. ನೋಡಿ, ಇದು ನೇಚರ್. ನೇಚರು ನಮ್ಮ ಫ್ಯೂಚರು. ಎಲೆ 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 ಸಿರಿ ಸಿರಿ, ನೇಚರೇ ನಮ್ಮ ಫ್ಯೂಚರು. ಅಕ್ಕ, ಇಲ್ಲಿ ಪ್ರಜ್ವಲ್ ಅವರು. ಹಾಯ್, goodmorning Prajwal ಅವರು, ಹೇಗಿದ್ದೀರಾ? ಯಾವ ಊರಿನಿಂದ ಪ್ರಜ್ವಲ್ ಅವರು ಬಂದಿದ್ದಾರೆ? ಕಾಫಿ ತಿಂಡಿ ಆಯಿತಾ? ಸಂದೀಪ್ ಅವರು ಹ್ಯಾಪಿ ದಸರಾ ಅಂತ ಹೇಳ್ತಾ ಇದ್ದಾರೆ ಸಂದೀಪ್ ಅವರು. goodmorning, ನಿಮಗೂ ಹ್ಯಾಪಿ ದಸರಾ ಅಂತ ಹೇಳ್ತಾ ಇದ್ದೇನೆ. ಸೂಪರ್ ಚಾಟ್ನಲ್ಲಿ ನೀವು. ಓಕೆ. ದೂರಾಗಿದು.
ಪ್ರಜ್ವಲ್ ಅವರು goodmorning from Chitradurga. Sandeep Kumar ಅವರು, are you from Mangaluru? ಹಾಂ, ಮಂಗಳೂರಿನಲ್ಲಿ ಇದ್ದಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ದಿದ್ದು. ಇವಾಗ ಕೊಡಗಿಗೆ ಬಂದಿದ್ದೇನೆ ಮದುವೆಯಾಗಿ. ಬನ್ನಿ ಬನ್ನಿ, ಲೈವಿಗೆ ಬನ್ನಿ. ನಾನು ಒಬ್ಬರಲ್ಲಿ ಮಾತಾಡ್ತಿದ್ದೆ, ಹಾಗೆ ಮ್ಯೂಟ್ ಮಾಡಿದ್ದೆ. ಬನ್ನಿ, ಲೈವಿಗೆ ಬನ್ನಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲಿ ಮರೆಯಾದರೂ. goodmorning ಅಕ್ಕ. ಹನುಮಂತ್ ಅವರು goodmorning, welcome to the live. Hemanth Gowda ಅವರು hi, goodmorning, goodmorning. ಹೇಗಿದ್ದೀರಾ? ಕಾಫಿ ತಿಂಡಿ ಆಯಿತಾ? ಏನು ತಿಂಡಿ ಮಾಡಿದ್ರಿ?
ಯಾವ ಊರು ನಿಮ್ಮದು ಹೇಮಂತ್ ಅವರೇ? ಎಲ್ಲಿಂದ ಹೇಮಂತ್, ಹನುಮಂತ ಅವರೆಲ್ಲ? ಹನುಮಂತ ಅವರೇ, ಹೇಮಂತ್ ಅವರೇ, ಎಲ್ಲಿಂದ? ಊಟ ಊಟ ಅಲ್ರಿ, ನಮಗೆ ಇದು ಅವ್ರು ಇಡ್ಲಿ ಮಾಡಿದ್ದು, ಇಡ್ಲಿ ಸಾಂಬಾರು. ಟಿಫಿನ್ ಆಯ್ತು. ಅಮರ ಸಿದ್ದು ಬುಡಕರಿ ಅವರು. ಟಿಫಿನ್ ಆಯ್ತು ರೀ. ಇಡ್ಲಿ ಮಾಡಿದ್ದು. ಕುಣಿಗಲ್, ಓಹೋ ಹೋ, ಕುಣಿಗಲ್ ಕೆರೆ. ಓ, ಅಲ್ಲಿಂದಲ್ಲ ಹೇಮಂತ್ ಅನ್ನೋರು. ತುಂಬ ಒಳ್ಳೆಯ ಹೆಸರು, ನನಗೆ ಇಷ್ಟ. ಕುಣಿಗಲ್ ಕೆರೆ ಪದ್ಯ ಇದೆಯಲ್ಲ, ಅದಕ್ಕೆ. ಕುಡಲ್ ಕುಣಿಗಲ್ ಕೆರೆ ನೋಡೋರಿಗೊಂದೇ ಭೋಗ, ಮೂಡಿ ಬರ್ತಾನೆ ಚಂದಿರಾಮ. ನಿಮ್ಮದು ಯಾವ ಊರು? ನಮ್ಮ ಕೊಡಗು. ಕೊಡಗು, ಕೊಡಗಿನಲ್ಲಿ ವಿರಾಜಪೇಟೆ ಗೊತ್ತಾ? ಅಲ್ಲಿರೋದು ವಿರಾಜಪೇಟೆ ಊರು. ಅಮರಸಿದ್ಧ, ಯಾವ ಊರಲ್ಲಿದ್ದೀರಕ್ಕವು? ಕೊಡಗಿನಲ್ಲಿ, ಕೊಡಗು ಜಿಲ್ಲೆಯ ವಿರಾಜಪೇಟೆಯಲ್ಲಿ. ನಿಮ್ಮ ಕೊಡಗಿನಲ್ಲಿ ಚಿನ್ನ ರೇಟ್ ಹಿಂಗೆ? ಹಾಂ. ಅವರೇ ಹಾಯ್. 1 ಗ್ರಾಮ್ 10,000ಗೆ ಮೇಡಮ್. 10,000, ಹೌದಾ? ನಾವು ಚಿನ್ನ ತಗೊಳ್ಳಿಕ್ಕೆ ಹೋಗಲ್ಲ. ಅದೆಲ್ಲ ಅಭ್ಯಾಸ ಇಲ್ಲ ಚಿನ್ನ ತಗೊಳ್ಳೋದು, ಅದು ಯಾವುದಿಲ್ಲ ನಮಗೆ. ಸಿಂಪಲ್ ಜೀವನ.
ನಿಮ್ಮ ಕೊಡಗಿನಲ್ಲಿ ಚಿನ್ನದ ರೇಟು ನಮಗೆ ಗೊತ್ತಿಲ್ಲ ಅಣ್ಣ, ನಾವು ತಗೊಳ್ಳಿಕ್ಕೆ ಹೋಗಲ್ಲ. ಅದರಲ್ಲೆಲ್ಲ ಆಸೆನೇ ಇಲ್ಲ ಚಿನ್ನದಲ್ಲಿ. ದುಡ್ಡು ಸುಮಾರು ಬೇಕು. ಯೂಟ್ಯೂಬ್ ಮಾಡಿ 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 ದುಡ್ಡು ಬಂದರೆ ಆಮೇಲೆ ತಗೊಳ್ತೀನಿ ಚಿನ್ನ. ಅಮರ ಸಿದ್ದವರು ಹಾಯ್ ಹಾಯ್ goodmorning ಅಂತ ಹೇಳ್ತಿದ್ದಾರೆ. ಬನ್ನಿ ಫ್ರೆಂಡ್ಸ್, ಲೈವಿಗೆ ಬನ್ನಿ, ಸಪೋರ್ಟ್ ಮಾಡಿ. ಎಲ್ಲಿಗೆ ಹೋದ್ರಿ ಫ್ರೆಂಡ್ಸ್? ಎಲ್ಲಿ ಹೋದಿ ಇಲ್ಲಿ ಮೋಡಗಳೇ ನಾಲ್ಕು ಹನಿಯ. ಎಲ್ಲಿ ನಡ್ಕೊಂಡು ಮೇಡಮ್? ನಾನಿದು ಗದ್ದೆ ಏರಿ, ನಾನಿಲ್ಲಿ ಎರಡು ಮನೆಗೆ ಹಾಲು ಕೊಡೋಕ್ಕೆ ಮಾರಕ್ಕೆ ಹೋಗ್ತೇನೆ ಬೆಳಿಗ್ಗೆ. ಮನೆಯಲ್ಲಿ ನೆಟ್ವರ್ಕ್ ಸಿಗೋದಿಲ್ಲ, ಅದಕ್ಕೆ ಲೈವ್ ಮಾಡಿಕೊಂಡು ಹೋಗೋದು. ಡೈಲಿ ಇದೇ ರೀತಿ ಹೋಗ್ತಾ ಇರ್ತೀನಿ ನಾನು. ಹಾಲು ಕೊಡೋಕ್ಕೆ ಹೋಗಬೇಕು. ಮನೆಯಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್, ಸರಿಯಾಗಿ ಸಿಗೋದಿಲ್ಲ, ಕನೆಕ್ಟ್ ಆಗಲ್ಲ. ಇಲ್ಲೇ ಸಿಗೋದು ಹೊರಗಡೆ. ಅದಕ್ಕೆ ಸುರೇಶ್ ಕಾಂಗೋರವರು goodmorning. ನಿಮ್ಮ ತೋಟದಲ್ಲಿ ಇನ್ನಿ ನವಿಲು ಇದೆಯಾ? ಇಲ್ಲ, ನಮ್ಮ ತೋಟದಲ್ಲಿ ನವಿಲಿಲ್ಲ. ಅಲ್ಲಿ ಮೊನ್ನೆ ಒಂದು ಎರಡು ದಿವಸದ ಹಿಂದೆ ನವಿಲು ಕೂಗೋ ಸೌಂಡು ಕೇಳ್ತಾ ಇದ್ದಾನೆ, ನವಿಲು ನೋಡಲಿಲ್ಲ. ಹಾಗೆ ನಿಮ್ಮಲ್ಲಿದೆಯಾ ನವಿಲು? ಸುರೇಶ್ ಅಣ್ಣ ಅವರು goodmorning ಅಕ್ಕ, ಹ್ಯಾಪಿ ನವರಾತ್ರಿ. ಹಾಂ, goodmorning ಅಣ್ಣ, ಹ್ಯಾಪಿ ನವರಾತ್ರಿ ನಿಮಗೂ. ಹೇಗಿದ್ದೀರಾ? ಕಾಫಿ ತಿಂಡಿ ಆಯ್ತೆ? ಮೈಸೂರಿಗೆ ಯಾರೆಲ್ಲ ಹೋಗಿದ್ದೀರಾ? ಎಲ್ಲಿಗೆ ಹೋದರು? ಬನ್ನಿ ಫ್ರೆಂಡ್ಸ್, ಲೈವಿಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಮೋಹನ ಮುರಳಿಯ ನಾದ ಲೀಲೆಗೆ. ಹಾಲಪ್ಪನವರು hi hi, goodmorning, welcome to the live. ಹೇಗಿದ್ದೀಯಾ? ಮೈಸೂರಿಗೆ ನೀವು ಹೋಗಿಲ್ಲ? ಇಲ್ಲ, ಹೋಗ್ಬೇಕು ಅಂತ ಆಸೆ, ಹೋಗಿಲ್ಲ. ನಮ್ದು ಇಲ್ಲಿ ಕೆಲಸನೇ ಮುಗಿಯಲ್ಲ ತೋಟದ್ದು, ಎಲ್ಲಿಗೂ ಹೋಗಿಲ್ಲ ಮಕ್ಕಳನ್ನು ಕರ್ಕೊಂಡು. ಅಂಬರವೇರಿ ಅಂಬರವೇರಿ ಸೂರ್ಯನ ನಗುತ್ತಾನೆ, ತಳ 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 ಜಲ ಜಲ. ಎಲ್ಲಿಗೆ ಹೋದ್ರಿ ಫ್ರೆಂಡ್ಸ್? ನಮ್ಮ ಫ್ರೆಂಡ್ಸ್ಗಳು ಬನ್ನಿ, ಅಣ್ಣನವರು ಅಕ್ಕನವರು ಯಾರು ಇಲ್ವಾ? ಯಾರಾದರೂ ಇದ್ದೀರಾ ಬನ್ನಿ ಮಾತಾಡೋಣ.
ಹೇಮಂತ್ ಗೌಡ ಮೂವಿಂಗ್ ಅರೌಂಡ್ ಏನು ಮಾಡಿದರೆ ಲಾಕ್ ಮಾಡಿದ್ದಾರೆ. ಮಹಾ ಮೀನಾಕ್ಷಿ ಕೋಲಕರ್ ಅವರು hi, good morning, no reply. Raju ಅವರು ನೋ ರಿಪ್ಲೈ ಅಂತ ಹೇಳ್ತಿದ್ದಾರೆ. ಹೌದಾ, ಮೆಸೇಜ್ ಹಾಕಿದ್ರಾ? ಗೊತ್ತಾಗಿಲ್ಲ ನನಗೆ. goodmorning Raju ಅವರೇ, ಕಾಫಿ ತಿಂಡಿ ಆಯಿತಾ? ಮೀನಾಕ್ಷಿ ಅವರೇ goodmorning, ಕಾಫಿ ತಿಂಡಿ ಆಯಿತಾ? ಯಾವ ಊರಿಂದ ಮೀನಾಕ್ಷಿ ಅವರೇ, ಹೇಗಿದ್ದೀರಾ? ದಸರಾ ಹಬ್ಬ ಜೋರ ನಿಮ್ಮ ಕಡೆ ಆಚರಿಸ್ತೀರಾ? ಮತ್ತೆ ಬನ್ನಿ ಲೈವಿಗೆ, ಮತ್ತೆ ಲೈವಿಗೆ ಬನ್ನಿ ಅನ್ನೋದು. ಹೌದೌದು, ಬನ್ನಿ ಬನ್ನಿ ಲೈವಿಗೆ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ ಅಂತ ಇದ್ದೀನಿ ನಾನು. ಓಕೆ ಅಂತ ಹೇಳಿದ ಅವನು ಹೇಮಂತ್ ಅಡಿ ಲಾಕ್ ಮಾಡಿದೆ. ಓಹೋ ಹೌದಾ? ಅಯ್ಯೋ, I hate you ಅಂತ ಹೇಳಿದರೆ ಇಷ್ಟ ಆಗುತ್ತಲ್ಲ ಜನರಿಗೆ, ಅದನ್ನು ಹೇಳಿದರೆ ಎಲ್ಲರಿಗೆ ಮಿಸ್ಟೇಕ್ ಆಗುತ್ತೆ. ಹೌದಲ್ಲ, ಏನು ಮಾಡೋದು, ಅವರವರ ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ, ಏನು ಮಾಡಲಿಕ್ಕಾಗೋದಿಲ್ಲ. ಅವರನ್ನ ಲಾಕ್ ಮಾಡಿಬಿಟ್ರಲ್ಲ ಪಾಪ. ಪ್ರೀತಿ ಏಕೆ ಭೂಮಿ ಮೇಲಿದೆ ಅಂತಾಯಿತು. ಯಾವ ಊರು ನಿಮ್ಮದು? ನೋಡಿ, ಇದು ಕೊಡಗು, ಕೊಡಗು ಜಿಲ್ಲೆಯ ಭತ್ತದ ಗದ್ದೆಗಳು. ಆ ಕಡೆ ದೂರದಲ್ಲಿ ಸಿಲ್ವರ್ ಮರ, ಅಡಿಕೆ ಮರ, ನೆಕ್ಸ್ಟ್ ಕಾಫಿ ತೋಟ ಎಲ್ಲ ಇದೆ. ನಿಮ್ಮದು ಊರು ಯಾವುದು? ನಮ್ಮದು ಬೆಣ್ಣೆನಗರ. ಬೆಣ್ಣೆನಗರ ಯಾವುದು? ಬೆಣ್ಣೆನಗರ ಧಾರವಾಡನಾ? ಧಾರವಾಡ ಜಿಲ್ಲೆನಾ? ನೋಡಿ, ಬೆಣ್ಣೆನಗರ ಅಂದರೆ ಧಾರವಾಡನ? ಎಂಥ ಮನಸ್ಥಿತಿ ಅಲ್ವಾ? ಹೌದು ಹೌದಣ್ಣ, ಏನು ಮಾಡೋದು. DVG ಅಂತ ಹೇಳ್ತಿದ್ದಾರೆ ಅಮ್ಮ ಅಣ್ಣನವರು. ಮೂವಿಂಗ್ ಅರೌಂಡ್ ಹೇಳಿ ನೋಡೋಣ. ಬೆಣ್ಣೆನಗರ ಅಂದರೆ, ಮಂಜಿನ ನಗರ ಅಂದರೆ ಯಾವುದು ಹೇಳಿ ಬೇಗ, ಹಾಗಾದರೆ ಮಾತ್ರ ಹೇಳ್ತೀನಿ. ದಾವಣಗೆರೆ ಹೆಸರು. ಓಕೆ ಓಕೆ, ದಾವಣಗೆರೆ ಅಲ್ವಾ? ಧಾರವಾಡ ಅಂತ ಹೇಳ್ಬಿಟ್ಟೆ, ದಾವಣಗೆರೆ. ಸರಿ ಸರಿ ಅಂತ ಹೇಳ್ತಿದ್ದಾರೆ. ಅವರಿಗೆ ಮಾರ್ಕ್ ಹೋಯ್ತು, ಮೂವಿಂಗ್ ಅರೌಂಡ್ ಅವರಿಗೆ ಮಾರ್ಕ್ ಹೋಯ್ತು, ಒಂದು ಮಾರ್ಕ್ ಬಂತು. ಮಡಿಕೇರಿ, ಹೌದು ಹೌದು, ಕೊಡಗು ಜಿಲ್ಲೆ ಅದೇ ನಮ್ಮದು. ಒಂದೊಂದು ಊರಿಗೆ ಒಂದೊಂದು ಹೆಸರಿದೆ ಫೇಮಸ್. ಒಂದೊಂದು ದಿವಸ ಇಲ್ಲಿ ಫುಲ್ಲು ಏನು ಕಾಣಲ್ಲ, ಈ ಗದ್ದೆ ಏನು ಕಾಣಲ್ಲ, ಅಷ್ಟು ಮಂಜು ಇರುತ್ತೆ. ಇವಾಗಿಲ್ಲ, ಒಂದು ಅಕ್ಟೋಬರಲ್ಲಿ, ಅಕ್ಟೋಬರ್ ಎಂಡಿಗೆ ನವಂಬರಿಗೆ ಅವಾಗೆಲ್ಲ ಜೋರು ಫುಲ್ಲು ಮಂಜು. ಹಾಗೆ ಎಲ್ಲಿಗೆ ಹೋದ್ರಿ ಮೂವಿಂಗ್ ಅರೌಂಡ್ ಅವರೇ, ಎಲ್ಲಿಗೆ ಹೋದ್ರಿ? ಶಾರು ರಿಯಲ್ ನೇಮ್ ನಂದು ಶುಭಲಕ್ಷ್ಮಿ ಅಂತ, ಅದು ನನ್ನ ಮಗಳ ಹೆಸರು. ಶರಣ್ಯ ಅಂತ ಹೆಸರು ಅವಳದು, ಅರ್ಧ ಹೆಸರು ಇಟ್ಟಿದ್ದೇನೆ ಅಷ್ಟೇ, ಶಾರು ಶರು ಅಂತ ಇಟ್ಟಿದ್ದೇನೆ.
ಸರ್ಚ್ ಮಾಡುವಾಗೆಲ್ಲ ಸುಲಭ ಆಗಲಿ ಅಂತೇಳಿ ಶರು ಅಂತ ಹಾಕಿದ್ದು ಚಾನಲ್ಗೆ. ತುಂಬ ಉದ್ದದ ಯಾಕೆ ಹೆಸರು? ಶುಭಲಕ್ಷ್ಮಿ ಅಂತ 13 ಅಕ್ಷರ ಟೈಪ್. ಯಾವ ರೊಟ್ಟಿ ಗೊತ್ತಿಲ್ಲ. ಯಾವುದು ರೊಟ್ಟಿ? ನಮ್ಮ ಊರಲ್ಲಿ ಕೂಡ ಮಾಡ್ತಾರೆ. ಒಂದೊಂದು ಊರಲ್ಲಿ ಒಂದೊಂದು ಥರ ರೊಟ್ಟಿ ಮಾಡ್ತಾರೆ. ಯಾವುದು ಅಂತ ಹೇಳಿ ಅಣ್ಣ, ನನಗೆ ಗೊತ್ತಿಲ್ಲ. ನಿಮಗೆ ಗೊತ್ತುಂಟಾ? ಬರೀ ರೊಟ್ಟಿನೇ ಮಾಡುವವರು. ಓಹೋ, ಓಕೆ, ಸುಭಾಲಕ್ಷ್ಮಿ. ಅಯ್ಯೋ, ನನ್ನ ಹೆಸರು ಸುಭಾಲಕ್ಷ್ಮಿ ಅಲ್ಲ ಅಣ್ಣ, ಶುಭಲಕ್ಷ್ಮಿ. ತುಂಬ ಜನರಿಗೆ ನನ್ನ ಹೆಸರೇ ಬರೆಯೋಕ್ಕೆ ಗೊತ್ತಿಲ್ಲ, ಹೇಗೇಗೋ ಬರೀತಾರೆ. ಸುಬ್ಬಲಕ್ಷ್ಮಿ ಅಂತ ಬರೀತಾರೆ ಹೇಗೇಗೋ. ನಿನ್ನೆ ಕಾನಿಷ್ಮರಿಗೆ ಬಂದವರು ಕೂಡ ಹಂಗೆ ಸುಬ್ಬಲಕ್ಷ್ಮಿ ಅಂತ ಬರೆದಿಟ್ಟಿದ್ರು. ಮತ್ತು ಇನ್ನೊಂದು ಪೇಜ್ ತಗೊಂಡು ಇನ್ನೊಂದು ಸಲ ಸರಿಯಾಗಿ ಬರೆದ್ರು. ನಮ್ಮದು ಬ್ಲೂ ಕೊಡಿ ಮೀನಾಕ್ಷಿ ಅವರೇ. ಬ್ಲೂ ಬೇಕಾ ಸುಬ್ಬಲಕ್ಷ್ಮಿ ಅವರೇ? ಹಾಂ, ಈಗ ಸರಿ ಉಂಟು, ಸುಬ್ಬಲಕ್ಷ್ಮಿ ಅಂತ ಬರೆದಿದ್ದು. ಬಂತಾ? ಬ್ಲೂ ಕೊಟ್ಟಿದ್ದೀನಿ. ರಾಜು ಕೇಳಿ, ನಿಮ್ಮ ಫ್ರೆಂಡ್ಸ್ ಕೇಳಿ. ಸುಬ್ಬಲಕ್ಷ್ಮಿ ಸರಿಯಾಗಿದೆ. ಸುಬ್ಬಲಕ್ಷ್ಮ ಅಂತ ಬರೆದಿದ್ದಾರೆ, ಪರವಾಗಿಲ್ಲ. ಲಕ್ಷ್ಮಿಯಿಂದ ಸ್ವಲ್ಪ ಸರಿ. ಅಕ್ಕ ನಮ್ಮದು ಓದ್ತೀಯಲ್ಲ ಯಾಕೆ? ಓದೋದಿಲ್ಲ ಯಾಕೆ? ಬ್ಲೂ ಕೊಡಿ ಅಂತ ಕೊಟ್ಟೆಲ್ಲಕ್ಕ. ಓದಿದೆ. ನಿಮ್ಮ ಕೇಳಿ, ನಿಮ್ಮ ಫ್ರೆಂಡ್ಸ್ ಕೇಳಿ. ಓದಿದ್ದೀನಕ್ಕ. ಮೀನಾಕ್ಷಿ ಅವರಿಗೆ ಚಾನಲ್ ಇದೆಯಾ? ಅವರಿಗೆಲ್ಲರೂ ಸಪೋರ್ಟ್ ಮಾಡಿ ಆಯಿತಾ? ಮೀನಾಕ್ಷಿ ಅವರಿಗೆ ಬ್ಲೂ ಕೊಟ್ಟಿದ್ದೇನೆ, ಅವರಿಗೊಂದು ಸಬ್ಸ್ಕ್ರೈಬರ್ ಸ್ವಲ್ಪ ಮಾಡಿಕೊಡಿ. ಮೀನಾಕ್ಷಿ ಅವರೇ, ಯಾವ ಊರು? ರಾಜು ಅವರು ಮೂವಿಂಗ್ ಅರೌಂಡ್ ಹೇಳಿ. ಈಗ ಮೂವಿಂಗ್ ಅರೌಂಡ್ ಅವರಿಗೆ ಏನೋ ಹೇಳಿ ಅಂತ ಹೇಳ್ತಿದ್ದಾರೆ, ಏನಿರ್ಬೋದು? ಏನು ಹೇಳಿ ಅಣ್ಣ, ಯಾವುದರ ಬಗ್ಗೆ? ಬಿಜಾಪುರ, ಹೌದಾ? ಬಿಜಾಪುರದಲ್ಲಿ ರೊಟ್ಟಿನಾ? ಬಿಜಾಪುರನಾ ಅಂತ ಕೇಳ್ತಿದ್ದಾರೆ. ಸರಿಯಾ ಬಿಜಾಪುರ ಉತ್ತರ? ರೊಟ್ಟಿ ಮತ್ತೆ ಎಲ್ಲಿ ಮಾಡ್ತಾರೆ? ನಮ್ಮ ಕೊಡಗಿನಲ್ಲಿ ಮಾಡ್ತಾರೆ ಡೈಲಿ. ಕೊಪ್ಪಳನ? ಇದೇ ನಮ್ಮದು. ಹಾಂ ಹಾಂ ಹಾಂ, ಅವರ ಚಾನಲ್ ಇದೆ ಅಂತ ಎಲ್ಲರೂ ಸಪೋರ್ಟ್ ಮಾಡಿ. ನೋ ನೋ, ನಮ್ಮದು ಬಾಗಲಕೋಟೆ. ಬಾಗಲಕೋಟೆಯಾ? ಅಲ್ಲ, ಗುಲ್ಬರ್ಗನಾ? ರೊಟ್ಟಿಯ ನಾಡು ಯಾವುದಪ್ಪ? Thank you support ಮಾಡಿದ್ದಕ್ಕೆ ಅಂತ ಕೇಳ್ತಿದ್ದಾರೆ ಅಕ್ಕನವರು. ರಾಜುನು ಬೆಳಗಾವಿ. ಬೆಳಗಾವಿಯಾ? ಅಲ್ಲ. ಮತ್ತೆ ಯಾವುದು? ಯಾವ ಊರು? ರಾಯಚೂರು. ಎಲ್ಲ ಜಿಲ್ಲೆನ ಹೇಳಿ, ಯಾವುದಾದ್ರೂ ಒಂದು ಸರಿಯಾಗುತ್ತೆ. 27, 28, 29 ಜಿಲ್ಲೆ ಇದೆ ಅಲ್ಲ, ಈಗ ಎಲ್ಲ ಜಿಲ್ಲೆ ಹೆಸರು ಹೇಳಿ, ಒಂದೊಂದೇ ಹೇಳ್ತಾ ಹೋಗಿ, ಆಗ ಯಾವುದಾದ್ರೂ ಒಂದು ಕರೆಕ್ಟ್ ಆಗುತ್ತೆ.
ಪಡುಬಿದ್ರಿ, ಅಯ್ಯೋ, ಯಾರಿದು? ರಮೇಶ್ ಗುಜ್ರನ್ ಅವರು ಪಡುಬಿದ್ರಿ ಅಂತ ಹೇಳ್ತಿದ್ದಾರೆ. ಅಲ್ಲಿಂದಲಾ ಲೈವಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? Thanks, goodmorning. ಬನ್ನಿ ಲೈವಿಗೆ. ಕಾಫಿ ತಿಂಡಿ ಆಯಿತಾ? ಈಗ ಎಲ್ಲ ಜಿಲ್ಲೆ ಹೆಸರು ಹೇಳಿ ಅಂತ ಹೇಳ್ತಿದ್ದಾರೆ ಮೂವಿಂಗ್ ಅರೌಂಡ್ ಅವರೇ. ಒಂದು ರೌಂಡ್ ಹೋಗಿ ಎಲ್ಲ ಜಿಲ್ಲೆನ ನೋಡ್ಕೊಂಡು ಬನ್ನಿ, ಹೆಸರು ಹೇಳಿ. ಪಡುಬಿದ್ರಿಯಿಂದ ರಮೇಶ್ ಗುಜ್ರನ್ ಅವರು ಲೈಕ್ ಕೊಟ್ಟೆ ಅಂತ ಹೇಳ್ತಾ ಇದ್ದಾರೆ. ಯಾವ ಜಿಲ್ಲೆ ಫಸ್ಟು? ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳ್ತಾನೆ. ಮತ್ತು ಕೊಡಗು ಜಿಲ್ಲೆ, ನನ್ನ ಹುಟ್ಟೂರು ದಕ್ಷಿಣ ಕನ್ನಡ ಜಿಲ್ಲೆ. ಆಮೇಲೆ ಕೊಡಗು, ಕೊಡಗು ಹೋದ್ಮೇಲೆ ಹುಬ್ಬಳ್ಳಿ, ಧಾರವಾಡ, ಬಿಜಾಪುರ, ಬಾಗಲಕೋಟೆ. ಯಾವುದನ್ನ ಬೆಳಗಾವಿಯ? ರಾಜು ಅವರೇ ಬೆಳಗಾವಿ ಅಂತ ಕೇಳ್ತಿದ್ದಾರೆ ಮೂವಿಂಗ್ ಅರೌಂಡ್ ಅವರು. ಇದು ತುಂಬ ತಲೆ ತಿಂತಾರೆ ಇವರು ರಾಜು ಅವರು. ರಮೇಶ್ ಅವರು ಲೈಕ್ ಕೊಟ್ಟೆ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಸೈಡಲ್ಲಿದ್ದವರು 54 ಮೆಂಬರ್ಸ್ ಇದ್ದಾರೆ. ಬನ್ನಿ ಬನ್ನಿ, ಲೈವಿಗೆ ಸಪೋರ್ಟ್